ಎಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ಯೂಟ್ಯೂಬ್ ಸೆಷನ್ನಲ್ಲಿ ನಾವು ಇಂದು ನಡೆದಂಥ ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರಿಗೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆ ನಡೆಸಿದಂಥ ಒಂದು ಪರೀಕ್ಷೆಯ ಕೀ ಉತ್ತರಗಳನ್ನು ನೀಡ್ತಾ ಇದ್ದೀವಿ. ಇವು ತಾತ್ಕಾಲಿಕ ಕೀ ಉತ್ತರವಾಗಿರುತ್ತೆ. ಇವತ್ತು ಅಥವಾ ನಾಳೆ ಇವತ್ತು ಈ ಕೀ ಆನ್ಸರ್ಗಳನ್ನ ಡಿಪಾರ್ಟ್ಮೆಂಟ್ ಬಿಡ್ಬೋದು. ನೋಡಿ, ಕಡ್ಡಾಯ ಕನ್ನಡ ಕಂಪಲ್ಸರಿ ಇಪ್ಪತ್ತು ಪ್ರಶ್ನೆಗಳಿದ್ವು. ಇಲ್ಲಿ ಒಂದನೇ ಪ್ರಶ್ನೆಯಲ್ಲಿ ಸಂಧಿ ಮತ್ತು ಸಂಧಿ ಪದಗಳನ್ನು ಗುರುತಿಸಿ ಅಂತ ಕೇಳಿದ್ರು. ಇಲ್ಲಿ ಒಂದನೇ ಪ್ರಶ್ನೆಗೆ ಕೀ ಉತ್ತರ ಆಪ್ಷನ್ ಸಿ, ಅಂದ್ರೆ ಚಂದ್ರನಾಣನೆ ಸವರ್ಣ ದೀರ್ಘ ಸಂಧಿ, ಕಂಬನಿ ಕಣ್ ಪ್ಲಸ್ ಪನಿ ಕಂಬನಿ ಅದು ಆದೇಶ ಸಂಧಿ, ಪಿತ್ರಾರ್ಜಿತ ಎನ್ ಸಂಧಿ, ಬ್ರಹ್ಮರ್ಷಿ ಗುಣಸಂಧಿ. ಇನ್ನು ಸಮಾಸಗಳನ್ನ ಬಿಡಿಸ್ಲಿಕ್ಕೆ ಕೇಳಿದ್ರು. ಬಿಲ್ದಿನ್ ಬಿಲ್ದಿ ರುವ ನೇರಿಶಿ ಇದು ಒಂದು ಕ್ರಿಯಾ ಸಮಾಸ, ಮೆಲ್ವಾತು ಕರ್ಮಧಾರೆ ಸಮಾಸ, ಇಕ್ಕೇಲ ದ್ವಿಗು ಸಮಾಸ, ಹಾಸುಗಲ್ಲು ತತ್ಪುರುಷ ಸಮಾಸ, ಆಪ್ಷನ್ ಎ. ಇನ್ನು ಮೂರನೇ ಪ್ರಶ್ನೆ ತತ್ಸಮ ತದ್ಭವಗಳ ಸರಿಯಾದ ರೂಪ ಕೇಳಿದ್ರು. ಇಲ್ಲಿ ಎ ಮತ್ತು ಬಿ ಸರಿಯಾಗಿರುವಂತದ್ದು. ವಿದ್ಯಾ ಇದು ತತ್ಸಮ ಪದ, ಅದರ ತದ್ಭವ ಬಿಜ್ಜೆ. ಅರ್ಕ ಇದು ತತ್ಸಮ ಪದ, ಅದರ ತದ್ಭವ ರೂಪ ಎಕ್ಕ. ಇವೆರಡೂ ಸರಿಯಾಗಿರುವಂತದ್ದು, ಆಪ್ಷನ್ ಡಿ. ಇನ್ನು ಆಶ್ಚರ್ಯ ವಿಸ್ಮಯ ಇದರ ಅರ್ಥ ವ್ಯತ್ಯಾಸ ಕೇಳಿದ್ರು. ಆಶ್ಚರ್ಯ ವಿಸ್ಮಯದ್ದು ಅರ್ಥಗಳು ಅಂತಂದ್ರೆ ಇಲ್ಲಿ ಅನಿರೀಕ್ಷಿತ ಮತ್ತು ಅದ್ಭುತ, ಇವೆರಡು ಅರ್ಥ ವ್ಯತ್ಯಾಸ ಪದಗಳು. ಇನ್ನು ದಿಗ್ವಾಚಕ ತೆಂಕಣ ಅನ್ನುವಂಥದ್ದು ಇದು ದಿಗ್ವಾಚಕ ಪದ, ಆಪ್ಷನ್ ಬಿ. ಇನ್ನು ದೇಶಕ್ಕಾಗಿ ನಾವು ಯಾವುದೇ ತ್ಯಾಗಕ್ಕೂ ಸಿದ್ಧರಾಗೋಣ, ಈ ಗೆರೆ ಎಳೆದ ಪದ ಯಾವುದು ಅಂತ ಕೇಳಿದ್ರು, ಅದು ವಿದ್ಯಾರ್ಥಕ ರೂಪ. ಅಲ್ಲಿ ಮತ್ತು ಓನ್ ಅನ್ನುವಂಥ ಪದಗಳು ಒಂದು ಪದದ ಕೊನೆಯಲ್ಲಿ ಬಂದಿದ್ದು ಅಂತಂದ್ರೆ ಅದು ವಿದ್ಯಾರ್ಥಕ. ಇನ್ನು ಕೇಂದ್ರ ಸಾಹಿತ್ಯ ಯುವ ಸಾಹಿತ್ಯ ಪುರಸ್ಕೃತ ಮತ್ತು ಕೃತಿಗಳನ್ನು ಕೇಳಿದ್ರು. ಇದಕ್ಕೆ ಸರಿಯಾದಂತ ಉತ್ತರ ಆಪ್ಷನ್ ಸಿ ನೋಡ್ರಿ. ಆರಿಫ್ ರಾಜ ಅವ್ರದ್ದು ಜಂಗಮ ಫಕೀರನ ಜೋಳಿಗೆ, ದಾದಾಪೀರ್ ಜಯಮನ್ ಅವ್ರದ್ದು ನೀಲ್ ಕುರುಂಜಿ, ಶ್ರುತಿ ಬಿ ಆರ್ ಇತ್ತೀಚೆಗೆ ಸಿಕ್ಕಿತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರದ್ದು ಜೀರೋ ಬ್ಯಾಲೆನ್ಸ್, ಪದ್ಮನಾಭ ಭಟ್ ಕೇಪಿನ ಡಬ್ಬಿ. ಇನ್ನು ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಈ ಚಿಹ್ನೆಯನ್ನ ಬಳಸುತ್ತಾರೆ ಅಂತ ಕೇಳಿದ್ರು, ಅದು ಉದ್ಧರಣ ಚಿಹ್ನೆ. ಮುನ್ನೀರು ಅಂದ್ರೆ ಸಮುದ್ರ. ಇನ್ನು ಅರ್ಧಚಂದ್ರ ಪ್ರಯೋಗ ನುಡಿಗಟ್ಟಿನ ಅರ್ಥ ಕುತ್ತಿಗೆ ಹಿಡಿದು ನುಗ್ಗುವುದು. ಇನ್ನು ಜಲದ ಅಂದ್ರೆ ಇದು ಪದಾರ್ಥ ತೀವ್ರ, ಮಾರ್ಕ್ ಹಾಕಿದ್ ನೋಡ್ಬೇಡ್ರಿ, ತೀವ್ರ ಅನ್ನುವಂಥ ಸರಿಯಾದ ಉತ್ತರ ಇದಕ್ಕೆ. ಒಂದು ಹಲಗಲಿ ಬೇಡ ಅನ್ನುವಂಥ ಪಾಠದಲ್ಲಿ ಬಂದಿರುವಂತದ್ದು ಜಲದ ಪದಾರ್ಥ ತೀವ್ರ.
ಇನ್ನು ದ್ವಿರುಕ್ತಿ ಅನುಕರಣ ಕೇಳಿದ್ರು. ಇದರಲ್ಲಿ ಒಂದು ಮಿಸ್ಟೇಕ್ ಆಗಿರುವಂತದ್ದು ಅಂತಂದ್ರೆ ಒಂದು ಆಪ್ಷನ್ ಎ ಅಲ್ಲಿ ಎರಡು ಪದಗಳು ದ್ವಿರುಕ್ತಿನೇ ಇರುವಂತದ್ದು, ಸಿ ಅಲ್ಲಿ ಮಾತ್ರ ತುತ್ತ ತುದಿ ದ್ವಿರುಕ್ತಿ, ತುದಿಯ ಪ್ಲಸ್ ತುದಿ, ಧಗ ಧಗ ಅನ್ನುವಂಥದ್ದು ಅನುಕರಣಾವ್ಯಯ. ದ್ವಿರುಕ್ತಿ ಅನುಕರಣಾವ್ಯಯ ಕೇಳಿದ್ರು, ಆದ್ರೆ ಇಲ್ಲಿ ಆಪ್ಷನ್ ಸರಿಯಾಗಿ ಕೊಟ್ಟಿಲ್ಲ, ನೋಡ್ಬೋದು ಗ್ರೇಸ್ ಮಾರ್ಕ್ ಕೊಡ್ಬೋದು, ಆದ್ರೂ ಸಹಿತ ಆಪ್ಷನ್ ಎ ಅನ್ನ ಇಟ್ಕೋರಿ ಈಗ. ಇನ್ನು ತಕರಾರು ಅನ್ನುವಂಥ ಭಾಷೆ ಯಾವ ಪದ ಅಂತ ಕೇಳಿದ್ರು, ಅದು ಅರಬ್ಬಿ ಪದ. ಇನ್ನು ಪದ್ಯಂ ವದ್ಯಂ ಗದ್ಯಂ ಹೃದ್ಯಂ ಎಂದು ಗದ್ಯದ ಹಿರಿಮೆಯನ್ನು ಸಾರಿದಂತವರು ಮುದ್ದಣ್ಣ ಕವಿ. ಮುದ್ದಣ್ಣ ಮನೋರಮೆಯರ ಒಂದು ಸರಸ ಪ್ರಸಂಗದಲ್ಲಿ ವಾಕ್ಯ ಬರುವಂತದ್ದು. ಇನ್ನು ಇಲ್ಲಿ ಯಾರೂ ಮುಖ್ಯರಲ್ಲ, ಯಾರೂ ಅಮುಖ್ಯರಲ್ಲ, ಈ ಸಾಲುಗಳು ಕುವೆಂಪು ಅವರ ಮಲೆಮಗಳಲ್ಲಿ ಮದುಮಗಳು ಕೃತಿಯಲ್ಲಿ ಬರುವಂತದ್ದು. ಇನ್ನು ಕನ್ನಡಕ್ಕೆ ಬಂದ ಮೊದಲ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಕುರಿತು ವಾಕ್ಯಗಳನ್ನು ಕೇಳಿದ್ರು. ಇತ್ತೀಚೆಗೆ ಸುದ್ದಿಯಲ್ಲಿತ್ತದು ಬಾನು ಮುಷ್ತಾಕ್ ಅವ್ರದ್ದು ಒಂದು ಹಾರ್ಟ್ ಲ್ಯಾಂಪ್ ಕೃತಿಗೆ ಅಂತಾರಾಷ್ಟ್ರೀಯ ಮೊದಲ ಬೂಕರ್ ಪ್ರಶಸ್ತಿ ಸಿಕ್ಕಿತ್ತು. ಇದನ್ನ ಚಸ್ತಿ ಅವರು ಒಂದು ಇಂಗ್ಲಿಷ್ಗೆ ಅನುವಾದ ಮಾಡಿದ್ರು, ದೀಪಾ ಬಾಸ್ತಿ ಅವರು. ಇಲ್ಲಿ ಎ ಮತ್ತು ಬಿ ಮಾತ್ರ ಸರಿ ಇರುವಂತದ್ದು, ಆಪ್ಷನ್ ಸಿ ರಾಂಗ್ ಇರುವಂತ, ಯಾಕಂದ್ರೆ ಅದು ಇಂಗ್ಲೆಂಡ್ನಲ್ಲಿ ಅದರ ಕೇಂದ್ರ ಕಚೇರಿ ಇರುವಂತದ್ದು. ಇಲ್ಲಿ ರೋಮ್, ಇಟಲಿಯ ರೋಮ್ ಕೊಟ್ಟಿದ್ದಾರೆ. ಇನ್ನು ಕುರುಕ್, ಮಾಲ್ತೋ, ಬ್ರಾವು ಈ ಮೂರು ಭಾಷೆಗಳು ಉತ್ತರ ದ್ರಾವಿಡ ಭಾಷಾ ವರ್ಗಕ್ಕೆ ಸೇರುವಂತದ್ದು. ನೋಡ್ಕ್ಯಾಸ್ ಬರ್ರಿ ಈ ಸಂವಹನ ಕೆಳಗಿನ ಯಾವ ಪ್ರಾದೇಶಿಕ ಭಾಷೆ ಅಂದ್ರೆ ಅದು ಕಲಬುರಗಿ ಕನ್ನಡದಲ್ಲಿ ಈ ರೀತಿ ಮಾತಾಡ್ತಾರೆ, ನೋಡ್ಕ್ಯಾಸ್ ಬರ್ರಿ. ಅತ್ತನಮಿ ಅನ್ನುವಂಥದ್ದು ಪಂಚಮಿ ಭಕ್ತಿ. ಇದು ಕಾಲವಾಹಿನಿ, ಇದು ಯಾವ ಪ್ರಕಾರ ಅಲಂಕಾರ ಅಂದ್ರೆ ರೂಪಕ ಅಲಂಕಾರ. ಇವಿಷ್ಟು ಕನ್ನಡದಲ್ಲಿ ಕೇಳುವಂತ ಒಂದು ಇಪ್ಪತ್ತು ಪ್ರಶ್ನೆಗಳಿಗೆ ಉತ್ತರಗಳು. ಇವು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಇರುವಂತದೇ ಆನ್ಸರ್ಗಳು. ಇನ್ನು ಸೈಕಾಲಜಿ ಯಾವ ರೀತಿ ನೋಡೋಣ, ಯಾಕಂದ್ರೆ ಇಂಗ್ಲೀಷ್ ಮತ್ತು ಕರೆಂಟ್ ಅಫೇರ್ಸ್ ಇನ್ನೊಂದು ವಿಡಿಯೋ ಮಾಡ್ತೀವಿ, ಇವತ್ತು ಸಂಜೆ ಒಳಗೆ ವಿಡಿಯೋ ಮಾಡ್ತೀವಿ. ಸೈಕಾಲಜಿಯಲ್ಲಿ ಬಹು ಆಯ್ಕೆ ಪ್ರಶ್ನೆಗಳನ್ನು ರಚಿಸುವಾಗ ಈ ಕೆಳಕಂಡ ಯಾವ ಅಂಶಗಳನ್ನು ಗಮನದಲ್ಲಿ ಇಡಬೇಕು? ಇದಕ್ಕೆ ಆಪ್ಷನ್ ಬಿ ಒಂದು ಎರಡು ನಾಲ್ಕು ಸರಿ. ಯಾಕಂದ್ರೆ ಪರ್ಯಾಯಗಳು ಏಕರೂಪ ಇರಬಾರ್ದು, ಇಲ್ಲಿ ಏಕರೂಪ ಆಗಿರ್ಬೇಕು ಅಂತ ಕೊಟ್ಟಿದ್ದಾರೆ. ಪರ್ಯಾಯಗಳು ಅಥವಾ ಆಪ್ಷನ್ಗಳು ಏಕರೂಪ ಇರಬಾರ್ದು ಅಂತ ಅನ್ನುವಂಥದ್ದು ಇದು ತಪ್ಪಾಗಿರುವಂಥದ್ದು. ಇನ್ನ ಪಾಠ ಯೋಜನೆಯನ್ನ ಸಿದ್ಧಪಡಿಸುವಾಗ ಶಿಕ್ಷಕನು ಯಾವ ಆಧಾರದ ಮೇಲೆ ಜ್ಞಾನವನ್ನ ಪ್ರಸ್ತುತಪಡಿಸುತ್ತಾನೆ? ಇದಕ್ಕೆ ಸರಿಯಾದ ಉತ್ತರ ಬೋಧನಾ ತತ್ವಗಳು. ಇನ್ನ ಪರಿಹಾರ ಬೋಧನೆ ಎಂಬುದನ್ನ ಹೀಗೆ ಅರ್ಥೈಸಬಹುದು. ಪರಿಹಾರ ಬೋಧನೆ ಅಂತಂದ್ರೆ ಅದು ವಿದ್ಯಾರ್ಥಿಯಲ್ಲಿರುವಂತಹ ನಿರ್ದಿಷ್ಟ ಸಮಸ್ಯೆಯನ್ನ ಸರಿಪಡಿಸುವಂಥದ್ದು. ಯಾಕಂದ್ರೆ ಮಗು ಪರೀಕ್ಷೆಯಲ್ಲಿ ಕಡಿಮೆ ಅಂಕಗಳನ್ನ ಸತತವಾಗಿ ತೆಗೆದುಕೊಳ್ತಾನೆ ಅಂತಂದ್ರೆ ಅವನದು ಅದೊಂದು ತೊಂದರೆ, ಅದನ್ನ ಒಂದು ಸರಿಪಡಿಸುವಂತ ಕೆಲಸ ಆಗ್ಬೇಕು. ಅದಕ್ಕೆ ಒಂದು ಪರಿಹಾರ ಬೋಧನೆ ಅಂತ ಕರಿತೀವಿ. ಅದನ್ನ ಶಾಲೆ ಆರಂಭಕ್ಕಿಂತ ಮುಂಚೆ ಒಂದ್ ಗಂಟೆ ಆದ್ರೂ ತಗೋಬಹುದು, ಅಥವಾ ಶಾಲೆ ಮುಗಿದ ನಂತರ ಒಂದ್ ಗಂಟೆ ಆದ್ರೂ ಪರಿಹಾರ ಬೋಧನೆಯನ್ನ ತಗೋಬಹುದು. ಅದನ್ನ ರೆಮಿಡಿಯಲ್ ಟೀಚಿಂಗ್ ಅಂತ ಕರಿತೀವಿ. ಇನ್ನು ಸಮಸ್ಯೆ ಪರಿಹಾರ ವಿಧಾನ ಇದನ್ನ ಒಳಗೊಂಡಿದೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಪ್ರಾಕಲ್ಪನೆ. ಒಂದು ಗುಂಪಿನ ವಿದ್ಯಾರ್ಥಿಗಳ ವೀಕ್ಷಣೆಗಾಗಿ ಪ್ರಸ್ತುತಪಡಿಸುವ ಪೂರ್ವ ನಿಯೋಜಿತ ಕಾರ್ಯಕ್ರಮಗಳ ಅಥವಾ ಸಲಕರಣೆಗಳ ಸರಣಿಯನ್ನ ಪ್ರಾತ್ಯಕ್ಷಿಕ ವಿಧಾನ ಅಂತ ಕರಿತೀವಿ. ಅಂದ್ರೆ ಮುಂಚೆನೆ ರೆಡಿ ಮಾಡ್ಕೊಂಡು ಇಟ್ಕೊಂಡು ವಿದ್ಯಾರ್ಥಿಗೆ ತೋರಿಸುವುದು ಅದು ಪ್ರಾತ್ಯಕ್ಷಿಕೆ, ಡೆಮಾನ್ಸ್ಟ್ರೇಷನ್ ಮೆಥಡ್.
ಶಿಕ್ಷಣ ತಜ್ಞರು ಮಾಡುತ್ತಾ ಕಲಿ ಪ್ರಕ್ರಿಯೆಗೆ ಒತ್ತು ನೀಡುತ್ತಾರೆ. ಇದನ್ನು ಹೀಗೆ ಎಂದು ಕರೆಯುತ್ತಾರೆ. ಅದೊಂದು ಚಟುವಟಿಕೆ ಆಧಾರಿತ ತತ್ವ. ಇನ್ನು ಕಲಿಕೆಗೆ ಸಂಬಂಧಿಸಿದಂತೆ ಸ್ವಮೌಲ್ಯಮಾಪನಕ್ಕೆ ಬಳಸುವಂತ ಸಾಧನ ಅದು ರುಬ್ರಿಕ್ಸ್, ಮೆಜರಿಂಗ್ ಥ್ರೋ ರುಬ್ರಿಕ್ಸ್ ಅಂತ ಕರೀತೀವಿ. ಇನ್ನು ವಿಶೇಷ ಅಗತ್ಯವುಳ್ಳ ಮಕ್ಕಳಿಗೆ ಕಲಿಸುವ ಉತ್ತಮ ತಂತ್ರ ಸಹಭಾಗಿ ಮತ್ತು ಗುಂಪು ಬೋಧನೆಯ ಮೂಲಕ ವಿಷಯವನ್ನು ಅನುಕೂಲಿಸುವುದು. ಇಲ್ಲಿ ವಿಶೇಷ ಅಗತ್ಯವುಳ್ಳಂತ ಒಂದು ಮಕ್ಕಳು ಅಥವಾ ಪ್ರತಿಭಾವಂತ ಮಕ್ಕಳು ಬರ್ತಾರೆ, ಹಿಂದುಳಿದ ಮಕ್ಕಳು ಬರ್ತಾರೆ, ಅಥವಾ ಅಂಗವಿಕಲ ಮಕ್ಕಳು ಬರ್ತಾರೆ, ಇವರೆಲ್ಲ ಬರ್ತಾರೆ. ಇನ್ನು ತ ಪರಿಕಲ್ಪನೆಯನ್ನ ಬೋಧಿಸುವಾಗ ತರಗತಿಯಲ್ಲಿ ಶಿಕ್ಷಕರು ಮೊದಲು ವ್ಯಾಖ್ಯಾನ ನಿರೂಪಿಸಿ ನಂತರ ಪರಿಶೀಲನೆಗಾಗಿ ಉದಾಹರಣೆ ನೀಡುವರು. ಇದು ಯಾವ ಬೋಧನಾ ವಿಧಾನ ಅಂತ ಕೇಳಿದ್ದಾರೆ. ಇದು ನಿಗಮನ. ಮುಂಚೆನೆ ವಾಕ್ಯವನ್ನ ಕೊಟ್ಟು ಒಂದು ಸೂತ್ರವನ್ನ ಬರೆಸಿ ಉದಾಹರಣೆ ಕೊಡುವಂತದ್ದು ನಿಗಮನ. ಒಂದು ಮುಂಚೆನೆ ಉದಾಹರಣೆಗಳನ್ನ ಕೊಟ್ಟು ಅದ ನಂತರ ಅದರ ಒಂದು ಸೂತ್ರವನ್ನು ಬರೆಸಿದ್ರೆ ಅದು ಅನುಗಮನ ಪದ್ಧತಿ. ಇದು ಇಂಡಕ್ಟಿವ್ ಮತ್ತು ಡಿಡಕ್ಟಿವ್ ಮೇಲೆ ಕೇಳುವಂತ ಪ್ರಶ್ನೆ. ಕೌಶಲ್ಯಕ್ಕೆ ಸಂಬಂಧಪಟ್ಟ ವರ್ತನಾ ಫಲ ಗುರುತಿಸಿ ಅಂತ ಕೇಳಿದ್ರು. ವಿದ್ಯಾರ್ಥಿ ಹೃದಯದ ಚಿತ್ರವನ್ನು ಬಿಡಿಸುವನು ಅನ್ನುವಂಥದ್ದು ಕೌಶಲ್ಯಕ್ಕೆ ಸಂಬಂಧಪಟ್ಟಂತ ಕಲಿಕಾ ಫಲ. ಇನ್ನು ವಿದ್ಯಾರ್ಥಿ ಜಲ ಪರಿಸರ ವ್ಯಾಖ್ಯೆಯನ್ನು ವ್ಯಾಖ್ಯಾನಿಸುವನು, ಇದು ತಿಳುವಳಿಕೆಗೆ. ವಿದ್ಯಾರ್ಥಿಯು ಪ್ರಜಾಪ್ರಭುತ್ವ ಅರ್ಥವನ್ನು ಸ್ಮರಿಸುವನು, ಇದು ಜ್ಞಾನಕ್ಕೆ ಸಂಬಂಧಪಟ್ಟುವಂಥದ್ದು. ವಿದ್ಯಾರ್ಥಿಯು ಲೋಹ ಮತ್ತು ಅಲೋಹಗಳ ವ್ಯತ್ಯಾಸ ನಿರೂಪಿಸುವನು, ಇದು ಸಹಿತ ತಿಳುವಳಿಕೆಗೆ ಸಂಬಂಧಪಟ್ಟಂಥದ್ದು. ಆಪ್ಷನ್ ಸಿ ಮಾತ್ರ ಕೌಶಲ್ಯ. ಇನ್ನು ಅನುಬೋಧನಾ ಕೌಶಲ್ಯ ಯಾರಿಗೆ ಅಂತ ಕೇಳಿದರೆ ಅದು ಶಿಕ್ಷಕರಿಗೆ. ಅಂದ್ರೆ ಪ್ರಶಿಕ್ಷಣಾರ್ಥಿಗಳು ಏನ್ ಬಿ ಎಡ್ ಕಲಿತಿರ್ತಾರಲ್ಲ ಅಲ್ಲಿ ಒಂದು ಮೈಕ್ರೋ ಟೀಚಿಂಗ್ ಸ್ಕಿಲ್ ಅನ್ನ ಕಲಿಸ್ತಾರೆ. ಒಂದು ಹತ್ತು ನಿಮಿಷದ ಒಂದು ಪಾಠವನ್ನ ತಮ್ಮ ಪ್ರಶಿಕ್ಷಣಾರ್ಥಿಗಳ ಎದುರಿಗೆನೆ ಮಾಡುವಂತದ್ದು ಅದು ಅನುಬೋಧನೆ ಅಂತ ಕರೆಸ್ಬೋದು. ಇದು ಶಿಕ್ಷಕರಿಗೆ, ವಿದ್ಯಾರ್ಥಿಗೆ ಅಲ್ಲ. ಇನ್ನು ಫೈವ್ ಇ ಮಾಡೆಲ್ ಯಾರಿಗೆ ಸಂಬಂಧಿಸಿದೆ? ಫೈವ್ ಮಾಡೆಲ್ ಅನ್ನುವಂಥದ್ದು ಇದು ಪಾಠ ಯೋಜನೆಗೆ ಸಂಬಂಧಿಸಿರುವಂಥದ್ದು. ಎಂಗೇಜ್, ಎಲಾಬರೇಟ್, ಎನ್ಕರೇಜ್ ಈ ರೀತಿ ಒಂದು ಐದು ಫೈವ್ ಮಾಡೆಲ್. ಅಂದ್ರೆ ಮುಂಚೆ ಹರ್ಬರ್ಟ್ ಸ್ಪೆನ್ಸರ್ ಅವರ ಪಂಚಸೋಪಾನವನ್ನ ಬಳಸ್ತಿದ್ವಿ. ಈಗ ಪ್ರೆಸೆಂಟ್ ಆಗಿ ಹೊಸದಾಗಿ ಫೈವ್ ಮಾಡೆಲ್ ಅನ್ನುವಂಥದ್ದು ಪಾಠ ಯೋಜನೆಯನ್ನ ಪಾಠ ಯೋಜನೆಗೆ ಸಂಬಂಧಪಟ್ಟಿರುವಂಥದ್ದು ಇರುವಂಥದ್ದು. ಇನ್ನು ಮನೋವಿಜ್ಞಾನವನ್ನ ಪ್ರಜ್ಞೆಯ ವಿಜ್ಞಾನ ಅಂತ ಕರೆದಿರುವಂತವ್ರು will Helm ವುಂಟ್. ಇನ್ನು ದೈಹಿಕ ವಿಕಾಸ ವೇಗವಾಗಿ ಆಗುವಂಥದ್ದು ಅದು ಜನನ ಪೂರ್ವದಲ್ಲಿ, ಮಗು ಒಂದು ಹೊಟ್ಟೆಯಲ್ಲಿರುವಂತ ಸಮಯದಲ್ಲಿ ಅತ್ಯಂತ ವೇಗವಾಗಿ ಮಗುವಿನ ಒಂದು ದೈಹಿಕ ವಿಕಾಸ ಆಗುವಂಥದ್ದು. ಇನ್ನು ಕಲಿಕೆಯ ವ್ಯಾಪಕವಾದಂಥ ವ್ಯಾಖ್ಯಾನ ಪರಿಪಕ್ವನದ ಪರಿಣಾಮವಾಗಿ ಉಂಟಾಗುವ ವರ್ತನೆಯ ಒಂದು ಬದಲಾವಣೆ. ಇನ್ನು ಒಳನೋಟ ಕಲಿಕಾ ಸಿದ್ಧಾಂತ ಇದು ವಿಶೇಷವಾಗಿ ವುಲ್ಫ್ಗ್ಯಾಂಗ್ ಕೋಲರ್ ಅವ್ರದ್ದು. ಇಲ್ಲಿ ಕಟ್ಕಾಫ್, ಕೋಲರ್, ವರ್ದ್ಮಿಯರ್ ಈ ರೀತಿ ಅವ್ರದ್ದೊಂದು ಗ್ಯಾಂಗ್ ಬರುತ್ತೆ, ಅವರೇ ಮಾಡಿರುವಂಥದ್ದು. ಅದಕ್ಕೆ ಸಿದ್ಧಾಂತವನ್ನ ಕೇರ್ ಕೋಲರ್ ಕರೆಕ್ಟ್.
ಇನ್ನು ಆರರಿಂದ ಎಂಟನೇ ತರಗತಿಯಲ್ಲಿ ಕಲಿಯುವ ವಿದ್ಯಾರ್ಥಿಗಳಿಗೆ ಕಂಡುಬರುವಂತ ಸಮಸ್ಯೆಗಳು ವಿಶೇಷವಾಗಿ ಸಹಪಾಠಿಗಳ ಜೊತೆ ಹೊಂದಿಕೊಳ್ಳುವುದಕ್ಕೆ ಸಂಬಂಧಪಟ್ಟಿರುವಂಥದ್ದು. ಇನ್ನು ಡಿಸ್ಲೆಕ್ಸಿಯಾ ಅನ್ನುವಂಥದ್ದು ಕಲಿಕಾ ನ್ಯೂನತೆಗೆ. ಡಿಸ್ಲೆಕ್ಸಿಯಾ ಇದು ಓದುವಿಕೆ ತೊಂದರೆ, ಡಿಸ್ಗ್ರಾಫಿಯಾ ಬರವಣಿಗೆ ತೊಂದರೆ, ಡಿಸ್ಕ್ಯಾಲ್ಕ್ಯುಲಿಯಾ ಅಂಕಗಣಿತಕ್ಕೆ, ಆಮೇಲೆ ಡಿಸ್ಪಾಜಿಯಾ ಇದು ಒಂದು ಭಾಷಾ ತೊಂದರೆ. ಈ ರೀತಿ ಒಂದು ಕಲಿಕಾ ನ್ಯೂನತೆ ಮೇಲೆ ಯಾವ್ದಾದ್ರು ಒಂದು ಪ್ರಶ್ನೆನ ಪ್ರತಿ ಎಕ್ಸಾಮ್ ಅಲ್ಲಿ ಕೇಳ್ತಿರ್ತಾರೆ. ಇಲ್ಲಿ ಡಿಸ್ಲೆಕ್ಸಿಯಾ ಇರುವಂಥದ್ದು. ಇನ್ನು ಸಂಜ್ಞಾನಾತ್ಮಕ ಬೆಳವಣಿಗೆ ಸಿದ್ಧಾಂತ, ಸಂಜ್ಞಾನಾತ್ಮಕ ಬೆಳವಣಿಗೆ ಹಂತಗಳು ಹೊತ್ತುಕೊಂಡು ಕೇಳ್ತಾರೆ, ಅದು ಜೀನ್ ಪಿಯಾಜೆ ಅವ್ರದ್ದು. ಬೆಳವಣಿಗೆ ಮತ್ತು ವಿಕಾಸ ನಡುವಿನ ವ್ಯತ್ಯಾಸ ಕೇಳಿದ್ದಾರೆ. ವಿಕಾಸ ಒಂದು ನಿರಂತರ ಪ್ರಕ್ರಿಯೆ, ಆದ್ರೆ ಬೆಳವಣಿಗೆ ನಿರಂತರ ಪ್ರಕ್ರಿಯೆ ಅಲ್ಲ. ಅಂದ್ರೆ ವಿಕಾಸ ಅನ್ನೋದು ಹುಟ್ಟಿನಿಂದ ಸಾಯುವ ತನಕ ಮುಂದುವರಿಯುವಂಥದ್ದು, ಆದ್ರೆ ಬೆಳವಣಿಗೆ ಅನ್ನುವಂಥದ್ದು ಒಂದು ಹಂತದವರೆಗೂ ನಡೆದು ನಿಲ್ಲುವಂಥದ್ದು. ಅಂದ್ರೆ ಮನುಷ್ಯನಿಗೆ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷ ಆದ ನಂತರ ಬೆಳವಣಿಗೆ ಸ್ಟಾಪ್ ಆಗುವಂಥದ್ದು, ಆದ್ರೆ ವಿಕಾಸ ಅನ್ನುವಂಥದ್ದು ಹುಟ್ಟಿನಿಂದ ಸಾಯುವವರೆಗೆ ಬೆಳ ನಿರಂತರವಾಗಿ ಇರುವಂಥದ್ದು. ಇನ್ನು ಬುದ್ಧಿಶಕ್ತಿಗೆ ಸಂಬಂಧಪಟ್ಟಂತೆ ಕೆಳಗಿನ ಯಾವ ಹೇಳಿಕೆ ಸರಿ ಅಂತ ಕೇಳಿದ್ದಾರೆ. ಹೊಸ ಪರಿಸರಕ್ಕೆ ಹೊಂದಾಣಿಕೆ ಆಗುವ ಸಾಮರ್ಥ್ಯವನ್ನೇ ನಾವು ಬುದ್ಧಿಶಕ್ತಿ ಅಂತ ಕರಿತೀವಿ. ಕೆಳಗಿನವರಲ್ಲಿ ಯಾವುದು ವಿದ್ಯಾರ್ಥಿ ಕೇಂದ್ರಿತ ಬೋಧನಾ ಉಪಕ್ರಮ ಅಂತ ಕೇಳಿದ್ದಾರೆ. ಇದಕ್ಕೆ ಸರಿಯಾದಂತ ಉತ್ತರ ನಿರ್ದೇಶಿತ ಬೋಧನೆ. ಇನ್ನು ಬಹುಭಾಷಾ ಮಕ್ಕಳಿರುವ ತರಗತಿಯು ಶಿಕ್ಷಕರಿಗೆ ಡ್ಯಾಶ್ ಎಂದು ಭಾವಿಸಬಹುದು. ಇದು ವಿದ್ಯಾರ್ಥಿಗಳಲ್ಲಿ ಭಾಷಾ ಸಾಮರಸ್ಯ ಬೆಳೆಯಲು ನೆರವಾಗುವಂಥದ್ದು. ಬಹುಭಾಷೆ ಅಂದ್ರೆ ಬೇರೆ ಬೇರೆ ಭಾಷೆ ಮಾಡುವಂತ ಒಂದು ಮಕ್ಕಳು ಒಂದು ತರಗತಿಯಲ್ಲಿ ಇದ್ರು ಹತ್ರ ಇದು ಭಾಷಾ ಸಾಮರಸ್ಯಕ್ಕೆ ಕಾರಣವಂತದ್ದು. ಈ ಇಂಗ್ಲಿಷು, ಉರ್ದು, ಕನ್ನಡ, ಮರಾಠಿ ಈ ರೀತಿ ಎಲ್ಲ ಭಾಷೆಗಳನ್ನ ಮಾತನಾಡುವಂತ ಒಂದು ಮಕ್ಕಳು ತರಗತಿಯಲ್ಲಿ ಇದ್ರು ಅಂತಂದ್ರೆ ಅದರಿಂದ ಮಕ್ಕಳಲ್ಲಿ ಭಾಷಾ ಸಾಮರ್ಥ್ಯ ಬೆಳೀತದೆ. ಇನ್ನು ಕಿರು ಪರೀಕ್ಷೆ ಹಾಗೂ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯಂತ ಕಡಿಮೆ ಸಾಧನೆ ತರುವ ವಿದ್ಯಾರ್ಥಿಗಳಿಗೆ ಅಳವಡಿಸಬೇಕಾದ ಕ್ರಮ. ನೋಡಿ, ವಾರ್ಷಿಕ ಪರೀಕ್ಷೆಯಲ್ಲಿ ಕಿರು ಕಡಿಮೆ ಅಂಕ ಎದಕ್ಕೆ ತೆಗಿತಾರೋ ಅಂತ ಒಂದು ನಮ್ಗೆ ಗೊತ್ತಾಗಬೇಕಿತ್ತು ಅಂದ್ರೆ ಅವ್ರಿಗೆ ಡಯಾಗ್ನೋಸ್ಟಿಕ್ ಟೆಸ್ಟ್ ಅನ್ನ ಮಾಡ್ಬೇಕು, ಅಂದ್ರೆ ನೈದಾನಿಕ ಪರೀಕ್ಷೆ. ಕೆಲವು ಕಹಿ ಅನುಭವಗಳ ನಂತರ ಮಗುವೊಂದು ಶಿಕ್ಷಕರನ್ನ ದ್ವೇಷಿಸಲು ಪ್ರಾರಂಭಿಸುತ್ತದೆ. ಇದು ಕೆಳಗಿನ ಯಾವುದಕ್ಕೆ ಸಂಬಂಧಿಸಿದೆ ಅಂದ್ರೆ ಅದು ಭಾವನಾತ್ಮಕ ವರ್ತನೆ. ಇನ್ನು ಬೆಳವಣಿಗೆ ಬುಗ್ಗೆ, ಬೆಳವಣಿಗೆ ಬುಗ್ಗೆ ಹತ್ತಿಕೊಂಡ ಯಾವ ಒಂದು ಹಂತವನ್ನ ಕರೀತಾರೆ ಅಂತಂದ್ರೆ ಅದು ಒಂದು ತಾರುಣ್ಯಾವಸ್ಥೆ. ಒಬ್ಬ ವಿದ್ಯಾರ್ಥಿಯು ತನ್ನ ಸಹಪಾಠಿಗಳೊಂದಿಗೆ ಒರಟಾಗಿ ವರ್ತಿಸುವನು ಹಾಗೂ ಶಾಲಾ ನಿಯಮಗಳಿಗೆ ಹೊಂದಿಕೊಳ್ಳುವುದಿಲ್ಲ. ಈ ವಿದ್ಯಾರ್ಥಿಗೆ ನೀಡಬೇಕಾದ ಅವಶ್ಯಕ ಸಹಾಯ ಅಂದ್ರೆ ಮನೋಕ್ರಿಯಾಜನ್ಯ ವಲಯ. ಒಬ್ಬ ಪೋಷಕನು ತನ್ನ ಐದು ವರ್ಷದ ಮಗುವನ್ನು ಒಂದನೇ ತರಗತಿ ಪ್ರವೇಶ ಮಾಡಲು ಬಯಸಿದರೆ ಅವನಿಗೆ ನೀಡುವ ನೀವು ಸಲಹೆ ಅಂದ್ರೆ ಅದು ಪಕ್ವತೆ. ಯಾಕಂದ್ರೆ ಮಗುವಿನಲ್ಲಿ ಮೆಚುರಿಟಿ ಇಲ್ಲದೆ, ಯಾಕಂದ್ರೆ ಐದು ವರ್ಷ ಅಂದ್ರೆ ಅದು ಇನ್ನೂ ಶಾಲೆಗೆ ಬರ್ಲಿಕ್ಕೆ ಮೆಚುರಿಟಿಯನ್ನು ಪಡೆದಿರಲ್ಲ. ಐದು ವರ್ಷ ಹತ್ತು ತಿಂಗಳು ಅಥವಾ ಆರು ವರ್ಷ ಆಗಿತ್ತು ಆ ಥರದ್ದು ಒಂದು ಪಕ್ವತೆಯನ್ನು ಪಡೆದಿರತ್ತೆ. ಅದನ್ನ ನೀವು ಒಂದು ಸ್ಕೂಲ್ಗೆ ಅಡ್ಮಿಷನ್ ಮಾಡಬಹುದು. ಇನ್ನು ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವನ್ನು ನೀಡಿದಂತವರು ವೈಗೋಟ್ಸ್ಕಿ. ಇನ್ನು ಶಾಸ್ತ್ರೀಯ ಕಲಿಕೆಯನ್ನ ಪ್ರತಿಪಾದಿಸಿರುವಂತವರು ಪಾವ್ಲೋ.
ತರುಣರ ಸಾಮಾಜಿಕ ವಿಕಾಸಕ್ಕೆ ಉದಾಹರಣೆ ಅಂದ್ರೆ ಅದು ಸಾಹಸ ಪ್ರವೃತ್ತಿ, ಅಡೋಲೆಸೆನ್ಸ್ ಏಜ್ ಅವ್ರದ್ದು ಅದು ಸಾಹಸವನ್ನ ಮಾಡಬೇಕು ಅನ್ನುವಂಥ ಒಂದು ಅಡ್ವೆಂಚರ್. ಇನ್ನು ಶಾಲೆಗಳಲ್ಲಿ ಸಾಮಾ ಸಾಮಾನ್ಯ ಮಕ್ಕಳನ್ನು ವಿಶೇಷ ಮಕ್ಕಳನ್ನು ಕೂರಿಸಿ ನೀಡುವಂತ ಶಿಕ್ಷಣ ಅದು ಸಮನ್ವಯ ಶಿಕ್ಷಣ. ಇನ್ನು ತಾರುಣ್ಯಾವಸ್ಥೆಯವರು ಬೆಳೆದಂತೆ ಅವರಲ್ಲಿರುವ ಡ್ಯಾಶ್ ಅವನ್ನು ತೀಕ್ಷ್ಣ ಇರುತ್ತೆ, ಅದು ತಪ್ಪಿತಸ್ಥ ಭಾವನೆ, ಗಿಲ್ಟ್ ಫಿಲ್ಟ್. ಇನ್ನು ಮಗುವಿಗೆ ಸೋಲು ಹಾಗೂ ಯಶಸ್ಸಿನ ಬಗ್ಗೆ ಅರಿವು ಯಾವ ಹಂತದಲ್ಲಿ ಬೆಳೆಯುತ್ತೆ ಅಂದ್ರೆ ಯೌವನ ಹಂತದಲ್ಲಿ. ಇನ್ನು ಫ್ಲಿಪ್ಡ್ ಕ್ಲಾಸ್ ರೂಮ್ ಅಂದ್ರೆ ಪಾಠಶಾಲೆಗೆ ಬದಲಾಗಿ ಒಂದು ಮನೆಯಲ್ಲೇ ಒಂದು ಓದುವಂಥದ್ದು ಫ್ಲಿಪ್ಡ್ ಕ್ಲಾಸ್ ರೂಮ್. ಇನ್ನು ರೂಪಣಾತ್ಮಕ ಮೌಲ್ಯಮಾಪನವನ್ನ ಎಲ್ಲಿ ಅಳೆಯಲಾಗುತ್ತೆ ಅಂತ ಇರುವಂತದ್ದು ರೂಪಣಾತ್ಮಕ ಮೌಲ್ಯಮಾಪನ ಅದು ಉಪಯೋಗವಂತದ್ದು ದಿನನಿತ್ಯದ ಒಂದು ಕಲಿಕೆಯ ಪ್ರಗತಿಯನ್ನು ಅಳೆಯಲಿಕ್ಕೆ. ಇನ್ನು zone of proximal development Z P D ಪರಿಕಲ್ಪನೆ ಇದು ವೈಗೋಟ್ಸ್ಕಿ ಅವರದು. ದೈಹಿಕ ಶಿಕ್ಷೆ ಅನುಮತಿಸಿದ ತತ್ವ ಅಂದ್ರೆ ಬಿಹೇವಿಯರ್ ಕ್ಲಾಸಿಕಲ್ ಲರ್ನಿಂಗ್ ಥಿಯರಿ. ಇವಿಷ್ಟು ಒಂದು ಸೈಕಾಲಜಿ ಮತ್ತು ಕನ್ನಡ ಕೀ ಉತ್ತರಗಳು. ಇನ್ನೊಂದು ವಿಡಿಯೋದಲ್ಲಿ ನಾವು ಇಂಗ್ಲಿಷ್ ಮತ್ತು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಅಂದ್ರೆ ಬಜೆಟ್ ರಿಲೇಟೆಡ್ ಏನ್ ಕ್ವಶನ್ಸ್ ಕೇಳಿದ್ರಲ್ಲ ಅವುಗಳನ್ನ ಮತ್ತು ಇಂಗ್ಲಿಷ್ ಕೀ ಆನ್ಸರ್ಗಳನ್ನ ಹೇಳ್ತೀವಿ. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ನಿತರ ಒಂದು ಟೀಚಿಂಗ್ ಎಕ್ಸಾಮ್ಗೆ ಸಂಬಂಧಪಟ್ಟಂತ ಸೈಕಾಲಜಿ, ಕನ್ನಡ, ಇಂಗ್ಲೀಷು, ಆಮೇಲೆ ಒಂದು ಮೌಲ್ಯ ಶಿಕ್ಷಣ, ಆರೋಗ್ಯ ಶಿಕ್ಷಣದ ಬಗ್ಗೆ ಒಂದು ನಿರಂತರವಾದಂಥ ವಿಡಿಯೋಗಳನ್ನ ಮಾಡ್ತಿರ್ತೀವಿ. ಮತ್ತು ನಮ್ಮದು ಆನ್ಲೈನ್ ಬ್ಯಾಚ್ ಕೋರ್ಸ್ ಸಹಿತ ಆರಂಭ ಆಗಿರುವಂಥ ಅದು ಹೆಚ್ಚಿನ ಮಾಹಿತಿಗೆ ಒಂದು ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, nine three eight zero eight five double zero seven six. ಎಲ್ಲರಿಗೂ ಧನ್ಯವಾದಗಳು.